ನಮಸ್ತೆ, welcome back to Dhanalakshmi Raghavendra channel. ಇವತ್ತು ಲಾಗು ಆಂಜನೇಯನದ್ದು ನಮಗೆ ಯಾವ ರೀತಿ ರಕ್ಷಣೆ ಮಾಡ್ತಾನೆ, ಯಾವ ರೀತಿ ಕೇಳ್ಕೋಬೇಕು ಅಂತ, ಯಾವ ರೀತಿ ಈ ಮಂತ್ರವನ್ನು ಉಚ್ಚಾರಣೆ ಮಾಡಿದ್ರೆ ಆಂಜನೇಯ ಸ್ವಾಮಿ ನಮಗೆ ಒಲಿಯುತ್ತಾನೆ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ತುಂಬಾ ಭಯ ಭಯ ಹೆದರಿಕೆ ಆಗ್ತಿದ್ದವಾಗ ಮತ್ತು ಮನಸ್ಸಿಗೆ ಬೇಜಾರಾಗಿದ್ದವಾಗ ಈ ಆಂಜನೇಯ ನೆನೆಸ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಮನೆಯಲ್ಲಿ ಬಾಗಿಲ ಮೇಲೆ ಆಂಜನೇಯನ ಫೋಟೋ ಹಾಕಿರಬೇಕು. ನಾವು ಯಾವಾಗಲೂ ಅಯ್ಯಪ್ಪನ ಕೆಳಗಡೆ ಓಡಾಡ್ತಾ ಇರಬೇಕು. ಕೆಳಗಡೆ ಓಡಾಡ್ತಾ ಇದ್ದರೆ ಆ ಅಯ್ಯಪ್ಪನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ, ಆಂಜನೇಯನ ಆಶೀರ್ವಾದ ನಮ್ಮ ಮೇಲೆ ಸದಾ ಇರುತ್ತೆ. ಹೊರ್ಗಡೆ ಹೋಗುವಾಗ ನಾವು ಆಂಜನೇಯನ ತಿಳ್ಕೊಂಡು ಈ ಮಂತ್ರವನ್ನು ಹೇಳ್ಕೊಂಡು ಹೋದರೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತೈತೆ. ನಮಗೆ ಭಯ, ಮನಸ್ಸಿನಲ್ಲಿ ಧೈರ್ಯ ಇಲ್ಲ ಅನ್ನುವಾಗ ಈ ಸೂತ್ರವನ್ನು ಹೇಳ್ಕೊಂಡು ಹೋದರೆ ಹೋಗೋ ಕೆಲಸಗಳೆಲ್ಲ ಖಂಡಿತ ಸಕ್ಸಸ್ ಆಗುತ್ತೆ. ಸೂತ್ರ ಬಂದು ತ್ವಂ ಕಾರ್ಯ ನಿಯೋಗ್ಯೆ ಹರಿ ಸತ್ತಮ ಹನುಮಾನ್ ಯತ್ನಮಸ್ತಾಯ ದುಃಖಂ ಕ್ಷಯ ಕರೋಭವ ಅಂತ ಈ ಮಂತ್ರವನ್ನು ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಎಷ್ಟು ಸತಿ ಬೇಕಾದರೂ ಹೇಳ್ಕೊಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ ಸಹ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಹೊರಗಡೆ ಹೋಗುವಾಗ ಹೇಳ್ಕೊಂಡ್ರೆ ಮನಸ್ಸಲ್ಲಿರುವಂಥ ಭಯ, ಮನಸ್ಸಲ್ಲಿರುವಂತಹ ನಮಗೆ ಏನೋ ಒಂಥರ ಭಯ ಭಯ ಅಂತ ಇದ್ದರೆ ಈ ಮಂತ್ರವನ್ನು ಹೇಳ್ಕೊಂಡ್ರೆ, ಆಂಜನೇಯನ ನೆನೆಸ್ಕೊಂಡ್ರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರಾಗಿ ಈ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಂತ್ರವನ್ನು 108 ಸತಿ ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ ಆಂಜನೇಯ ನೆನೆದ್ರೆ. Thanks for watching.